ನೋಡಿ ಫ್ರೆಂಡ್ಸ್, ಇವಾಗ ಫ್ಲಿಪ್ಕಾರ್ಟಲ್ಲೆಲ್ಲ ರೇಷನ್ ಬುಕ್ ಮಾಡಿದೆ. ಎಷ್ಟು ರೇಷನ್ ಬಂದೈತೆ ನೋಡಿ. ಎಲ್ಲ ಈಸ್ಕೊಂಡು ಬಂದ. ಇಷ್ಟು ಐಟಮ್ ಮಾಡಿದ್ದೆ. ಇವಾಗ ಮ್ಯಾಗಿ ತಿನ್ಬೇಕು ಇವಾಗ, ಹೊಸ ಥರ ಇಪ್ಪಿ Maggi.
Pull the rib, add masala, mix.
ಇವಾಗ ಟೆನ್ ಮಿನಿಟ್ಸ್ ಮುಂಚೆ ಎಲ್ಲ ಇಷ್ಟು ರೇಷನ್ ಬುಕ್ ಮಾಡಿದ್ದು.
ಹಾಂ, ಐದು ನಿಮಿಷ ನೂಡಲ್ಸ್.
ಚಪಾತಿ ಹಿಟ್ಟು ಖಾಲಿಯಾಗಿತ್ತು. ಆಮೇಲೆ ಬಿಸಿ ಬಿಸಿ ಚಳಿಗೆ ಮ್ಯಾಗಿ ತಿನ್ನಬೇಕು ಅನಿಸ್ತು, ಅದಕ್ಕೆ ಇನ್ಸ್ಟೆಂಟ್ ಕಪ್ ನೂಡಲ್ಸ್ ತರಿಸಿದ್ದೀನಿ. ಆಮೇಲೆ ಸ್ವಲ್ಪ ಮಿಕ್ಚರು, ಎಣ್ಣೆ, ಅದು ಇದು ಎಲ್ಲ ಖಾಲಿಯಾಗಿತ್ತು. ಆಪಲ್ ಎಲ್ಲ ತರಿಸಿದೆ, ನಿಂಬೆಹಣ್ಣು, ಆಪಲ್ಲು, ಹಸಿಮೆಣ್ಸಿನ್ಕಾಯಿ ಎಲ್ಲ, ತರಕಾರಿ ಸ್ವಲ್ಪ ಎಲ್ಲ ತರಿಸಿದ್ದೀನಿ. ನನ್ನ ಮಗಳು ಇವಾಗ ನೀರಿಟ್ಟಿದ್ದಾಳೆ, ಅಲ್ಲೇ ಮಡಗು. ಆಮೇಲೆ ಇವತ್ತು ಫುಲ್ಲು ಶಾಪಿಂಗು, ಗಣೇಶ ಹಬ್ಬಕ್ಕೆಲ್ಲ ಬಟ್ಟೆನೂ ತಗೊಂಡು ಬಂದು, ಎಲ್ಲ ಬಟ್ಟೆ ನಿಮಗೆ ತೋರಿಸ್ತೀನಿ ನಾನು ಆಮೇಲೆ. ಎಲ್ಲ ತಗೊಂಡು ಬಂದು ಸಾಕಾಗಿ ಮಲ್ಕೊಂಡು ಇವಾಗ ಎದ್ದು, ಓಪನ್ ಮಾಡಬೇಡ. ಇಷ್ಟು ರೇಷನ್ ಬುಕ್ ಮಾಡಿದೆ, ಇದೆಲ್ಲ ಬಂತು. ಕಬ್ಬಿನ ಹಾಲು ಕುಡ್ದು ಇವತ್ತು ಮಧ್ಯಾಹ್ನ ಊಟ ಇಲ್ಲ ಫ್ರೆಂಡ್ಸ್. ಬಟ್ಟೆ ತರಕ್ಕೆ ಹೋಗ್ಬಿಟ್ಟು ಅಲ್ಲೇ ಕಬ್ಬಿನ ಹಾಲು ಕುಡ್ದು ಬಂದು ಸಾಕಾಗಿ ಮಲ್ಕೊಂಡು ಎದ್ದು ಈ ರೇಷನ್ ಬೇಕಾಗಿತ್ತು ಇಷ್ಟು, ಅದನ್ನು ಬುಕ್ ಮಾಡಿ ಇವಾಗ ನೂಡಲ್ಸ್ ಬಂದೈತಲ್ಲ, ಅದಕ್ಕೆ ನೀರಿಡಕ್ಕೆ ಹೇಳಿದ್ದೆ, ನೀರಿಟ್ಟಿದ್ದಾಳೆ. ಇವಾಗ ಅದು ಕಪ್ ನೂಡಲ್ಸ್ಗೆ ನೀರು ಹಾಕಿ ಅದನ್ನು ತಿನ್ನಬೇಕು. ಓಪನ್ ಮಾಡಬೇಡ, ಕುದೀತೈತಾ? ಇವಾಗ ನೀರು ಬಂತು.
ಫುಲ್ ಬಬಲ್ಸ್ ಬಬಲ್ಸ್.
ಇದು ಐದು ನಿಮಿಷ, ಐದು
ಇದೊಂದು ಇದರಲ್ಲೂ ಸ್ಪೂನ್ ಕೊಟ್ಟವ್ರೆ, ಅದಕ್ಕಿಂತ ಕಮ್ಮಿ ದುಡ್ಡು, ಹತ್ತು ರೂಪಾಯಿ ಕಮ್ಮಿ ಇದೆ. ಎಷ್ಟು ನೀರು ಹಾಕ್ಬೇಕು? ಗೆರೆ ಕೊಟ್ಟವ್ರೆ. ಕ್ಯಾಪ್ ಕೊಡು ಇದ್ರದ್ದು.
ಮೂರು ನಿಮಿಷ ಬಿಟ್ಟು ಆಮೇಲೆ ತಿರುಗಿಸ್ಬೇಕು.
ಹ್ಞೂ ಕೊಡು. ನೀನು ಇದೇ ತಿಂತೀಯಾ?
ನಿಂಗೆ ಬೇಕಾ?
ನಾನು ಟೇಸ್ಟ್ ನೋಡಕ್ಕೆ ಕೊಡು, ನಾನು ಅದು ತಿಂತೀನಿ.
ಹ್ಞೂ, ಇಪ್ಪಿದು ಅದಕ್ಕೆ ಇಪ್ಪಿದು ನಾನು ಅವೆಲ್ಲ ಸ್ಪೆಲ್ಲಿಂಗ್ ನೋಡಿದೆ.
ಹ್ಞೂ ಎಷ್ಟು ಟೈಟ್ ಐತೆ.
ಇದು ಗಾಳಿ ತುಂಬಿಲ್ಲ. ನೀನು ಉಗುರೈತಲ್ಲ, ತೂತು ಮಾಡಮ್ಮ.
ಸ್ಪೂನು ಕೊಟ್ಟವ್ರೆ, ಟಿಫನ್ ದೊಡ್ಡದು, ಮ್ಯಾಗಿ ಸ್ವಲ್ಪ.
ಇಲ್ಲೇ ಬರ್ದವ್ರಲ್ಲ, fill water up to this level. ಕೊಡೋದು ಒಂದು ಹಂಗೆ ಮಾಡೋದು ನೋಡಿ. ನನಗೆ ಇದು ಇದೇ ಜಾಸ್ತಿ ಸಿಕ್ಸ್ಟಿ ರುಪೀಸ್, ಅದು ಫಾರ್ಟಿ ರುಪೀಸ್.
ಹತ್ತು ರೂಪಾಯಿ ಕಡಿಮೆ, ಇಪ್ಪತ್ತು.
ಮುಚ್ಚೋಕ್ಕೆ ಈ ಥರ. ಹ್ಞೂ ಇದ್ರಲ್ಲಿ ನೋಡಿ ಸ್ಪೂನ್ ಎಷ್ಟು ಚೆನ್ನಾಗಿ ಕೊಟ್ಟಾರೆ ತಿನ್ನಕ್ಕೆ. ವಾವ್, ಇಪ್ಪಿನಲ್ಲಿ ಸ್ಪೂನ್ ಕೊಟ್ಟವ್ರೆ. ಇದರಲ್ಲೇ ಏನು ಕೊಡಲ್ಲ ಅವಾಗ. ಇವಾಗ ತ್ರೀ ಮಿನಿಟ್ಸ್ ಬಿಟ್ಟಿದೆಲ್ಲ ಆದಮೇಲೆ ತಿನ್ನೋದು. ಬಿಡಿ ಇವಾಗ
ತ್ರೀ ಮಿನಿಟ್ಸ್ ಬಿಟ್ಟು ತಿರುಗಿಸ್ಬೇಕು, ಆಮೇಲೆ ತಿರ್ಗಾ ಎರಡು ನಿಮಿಷ ಇಕ್ಬೇಕು.
ಚೆನ್ನಾಗೈತೆ ಬಿಡು ಸಾಕು.
ಹ್ಞೂ, ಇವಾಗ ತೋರ್ಸಮ್ಮ, ಹಿಡ್ಕೊಂತೀನಿ ಬಟ್ಟೆಗಳು.
ಏನ ಇವಾಗ ಬೇಡ ಬಿಡು, ಆಮೇಲೆ ತೋರ್ಸ. ಆಫ್ ಮಾಡು. ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳ ಡ್ರೆಸ್ಸು, ಗಣೇಶ ಹಬ್ಬಕ್ಕೆ ಹೊಸ ಡ್ರೆಸ್ ಎಲ್ಲ ಇಕ್ಕೊಂಡು ಟ್ರಯಲ್ ನೋಡ್ತಾ ಇರೋದು. ಹಿಂದೆ ಸ್ಟಿಕ್ಕರ್ ಕೀಳಬೇಡ, ಹಂಗೆ ಇರಲಿ. ಕರೆಕ್ಟಾಗೈತಲ್ಲ?
ಹ್ಞೂ,
ಈ ಸೊಂಟ ಅಗಲ ಮಾಡು, ಅಗಲ ಆಗ್ತದೆ. ಹ್ಞೂ ಚೆನ್ನಾಗೈತೆ. ಈ ಥರ ಡ್ರೆಸ್ಗಳು ಹಾಕೊಬೇಕು,
ಅದು ನನಗೂ ಗೊತ್ತು. ನಾನು ಅದು
ಚೆನ್ನಾಗೈತಲ್ಲ? ಆ ಇನ್ನೊಂದು ಕಲರ್ ತಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಆ ಕಲರು ನಿನಗೆ ಸಖತ್ತ ಕಾಣಿಸ್ತಾ ಇತ್ತು.
ಇದು
ಫಸ್ಟ್ ಕೊಟ್ಟಿದ್ದ ಕಲರು ಕ್ರೀಮು.
ಇದು
ಹಾಂ,
ಎಷ್ಟು
ಇದು ಬ್ಲ್ಯಾಕ್ ಅಲ್ಲ, ಸಿಮೆಂಟ್ ಕಲರು.
ಚೆನ್ನಾಗಿರೋ ಶರ್ಟ್,
ಬ್ಲ್ಯಾಕ್ ಇದು ನೋಡಿದ್ದೆ ನಾನು, ಕ್ರೀಮ್ ಕಲರು. ಅದು ಸಖತ್ತಾಗಿತ್ತು, ವೈಟು ಕ್ರೀಮು ಮಿಕ್ಸು.
ಅದು ಕೊಳೆ
ಎಷ್ಟು ಚೆನ್ನಾಗಿ ಸೆಲೆಕ್ಟ್
ಆದರೆ ಅದು ಕೊಳೆ ಮಾಡಿಬಿಡ್ತಿದ್ಲು.
ಆಗ್ತೈತೆ.
ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀನಿ, ಆದರೂ ಇಲ್ಲ.
ಹಾಂ, ಇವಂದಿದು ನೋಡು, ಇವನ್ ಡ್ರೆಸ್ಸು ಎರಡು ಮ್ಯಾಚಿಂಗ್ ಚೆನ್ನಾಗೈತೆ ನೋಡು. ಹತ್ರದಿಂದ ಹೋಗಿ ತೋರ್ಸು, ಎರಡಕ್ಕೂ ಮ್ಯಾಚಿಂಗ್ ಐತೆ.
ಕಲರ್ ಕಲರ್ ಎರಡು. ಅಮ್ಮ ಜೀನ್ಸ್, ಅಮ್ಮ ಜೀನ್ಸ್ ಚೆನ್ನಾಗಿತ್ತು, ಜೀನ್ಸ್ ಈ ಥರ.
ಅವನಿಗಿಷ್ಟ ಬಿಡು. ಹ್ಞೂ, ನಂದು ನಂದು ತೋರಿಸು.
ಎಂತ
ಹೂವು ಫ್ರಿಜ್ಗೆ ಇಕ್ಕಿಲ್ಲ.
ಇದು ನನ್ನ ಡ್ರೆಸ್ ಫ್ರೆಂಡ್ಸ್ ನೋಡಿ, ನಾನು ತಗೊಂಡಿರೋದು ನೋಡು.
ಇವಳು ಇಕ್ಕೊಳೋದು ನೀನು ಇಕ್ಕಂತ ಇದೀಯ.
ಹಾಂ, ಇದು ನಂದು. ನಾನು ಇವಾಗ ಇಕ್ಕಣಲ್ಲ, ಹಬ್ಬದ ದಿವಸನೇ ಇಕ್ಕಂತೀನಿ. ಅಪ್ಪಂಗೆ ತೋರ್ಸ್ಕೊಂಬೋಗ್ ನಂದು ನೋಡು, ನಾನು ತಗೊಂಡೆ
ಇವಳು ಇಕ್ಕಣೋ ಥರ ನೀನು ಇಕ್ಕಂತೀಯ.
ಆ ಥರದ
ಹ್ಞೂ, ಅವಳು ಇಕ್ಕಣೋ ಥರ.
ಇಕ್ಕೊಂತೀನಿ.
ಧನಿಯಾ
ಹ್ಞೂ.
ಒಂದು ಸೆಕೆಂಡ್ಗೆ ನಿಂದು ನಂದು ಅದ್ಲು ಬದ್ಲು ಆತದೆ ಅಂತ ಹೋಗಿ ಹೇಳ್ಬಿಡು.
ಓ, ಆಗ್ತೈತಮ್ಮ, ಐತೆ, ಚೆನ್ನಾಗೈತೆ,
ಮಾಡ್ಲಾ?
ಏನು
ಚೆನ್ನಾಗೈತೆ.
ಅವಳದ್ ನಾನು, ನಂದು ಅವಳು.
ಇಕ್ಕ ನಂದು
ಆ
ಬೇಡ,
ನಾ ನಂದಿಕ್ಕ
ಮತ್ತೆ ನಂದು ಚೆನ್ನಾಗೈತೆ ಅಂತ ಹೇಳು.
ಹಲೋ.
ನಂದಿಕ್ಕಂಡ್ರೆ ನಿನಗೆ ಇಲ್ಲಿಗಂಟ
ಚೆನ್ನಾಗಿದೆ.
ಎಸ್ ಎಸ್ ಪಿ ಇನ್ನೂ ಬಿಟ್ಟಿಲ್ಲ.
ಬರ್ತೈತೆ ನಂದಿಕ್ಕಂಡ್ರೆ.
ಸಖತ್ತ ಕಾಣ್ತೀನಿ ನಾನು ಅದ್ರಾಗೆ.
ಹಾಂ, ಬಿಟ್ಟವ್ರೆ ಅದು ಕಾಲೇಜ್ಗೆ
ಏನಿದ್ರಲ್ಲ.
ತೋರ್ಸ ಡ್ರೆಸ್ಸ ನೋಡಿ ಫ್ರೆಂಡ್ಸ್, ನನ್ನ ಡ್ರೆಸ್ ಎಷ್ಟು ಚೆನ್ನಾಗೈತೆ, ಇಕ್ಕಂಡಾಗ ತೋರಿಸ್ತೀನಿ ನಾನು.
ಅಪ್ಲೋಡ್ ಮಾಡಿಲ್ಲ ಡಾಟಾ. ಹ್ಞೂ, ಬಿಟ್ಟವ್ರೆ ಕಾಲೇಜ್ಗಿನ್ನ
ಹಾಂ,
ಸೂಪರಾಗೈತೆ.
ನಮ್ಮ ಕಾಲೇಜ್ದು ಅಪ್ಲೋಡ್ ಮಾಡಿಲ್ಲ.
ಇದಕ್ಕೆ ಏನು ಹಾಕೊಳಂಗಿಲ್ಲ.
ಹಾಂ.
ಇದಕ್ಕೆ
ಲೆಗ್ಗಿನ್ಸ್ ಹಾಕ್ಬೇಕು.
ಹಾಂ.
ಇದು
ನಾನು ಬಳೆನೂ ತಗೊಂಡಿದ್ದೀನಿ, ಇಯರಿಂಗ್ಸು ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಂಡಿದ್ದೀನಿ.
ಇದಕ್ಕೆ ಇದು. ಹ್ಞೂ, ನಂದಕ್ಕೇನು ಸೆಟ್ ಆಗಲ್ಲ.
ಹ್ಞೂ ಆಯಿತು, ಅಲ್ಲ ಆಯ್ತು ಆಯ್ತು ಬಿಡು.
ಇದು ಬ್ಲ್ಯಾಕ್ ಅಲ್ಲ, ಗ್ರೇ.
ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ನೋಡಿ ಫ್ರೆಂಡ್ಸ್, ಸಖತ್ತಾಗಿರೋ ಬ್ಲ್ಯಾಕ್ ಇಯರಿಂಗ್ಸ್ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ಬ್ಲ್ಯಾಕ್ ತಗೊಂಡಿರೋದು. ಆಮೇಲೆ ಬ್ಲ್ಯಾಕ್ ಬಳೆ ತಗೊಂಡಿದ್ದೀನಿ.
ಆಮೇಲೆ
ಇವು ಈ ಸತಿ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ನಾಳೆ.
ಆಮೇಲೆ ವಾಚ್ ಕೂಡ ಬ್ಲ್ಯಾಕ್ ನೋಡಿ, ಎಲ್ಲ ಮ್ಯಾಚಿಂಗ್ ಚಿಂಟು ನಂದು. ಬಳೆ, ಇಯರಿಂಗ್ಸು, ವಾಚ್ ಎಲ್ಲ ಮ್ಯಾಚಿಂಗ್. ಸಖತ್ತಾಗೈತೆ ಈ ವಾಲೆ, ಸಖತ್ತಾಗೈತೆ, ಸೂಪರಾಗಿ ಕಾಣಿಸ್ತದೆ. ಆದರೆ ನಾನು ಇವತ್ತು ಇಕ್ಕಣಲ್ಲ, ಹಬ್ಬದ ದಿವಸನೇ ಇಕ್ಕಂತೀನಿ. ಇವರೆಲ್ಲ ಇಕ್ಕಂಡು ಟ್ರಯಲ್ ನೋಡವ್ರೆ, ನಾನು ನೋಡಲ್ಲ,
ಆಮೇಲೆ ಹಬ್ಬದ ದಿವಸ ಇಕ್ಕಣುವಾಗ ಇಕ್ಕಣುವಾಗ
ನಾನು ಹಬ್ಬದ ದಿವಸನೇ ಇಕ್ಕಂತೀನಿ. ಇದು ನೋಡಿ, ಈ ಕಲರು, ಇದು ಅವ್ರ ಅಪ್ಪನ ಶರ್ಟ್,
ಹಬ್ಬದ ದಿವಸ ಇಕ್ಕಣುವಾಗ ಆಗಲಿಲ್ಲ ಅಂತ.
ನನಗೆ
ಸಖತ್ತಾಗಿರೋ ಬೇಬಿ ಪಿಂಕ್, ಸಖತ್ತಾಗೈತೆ.
ಅಲ್ಲ, ಆ ಥರ ಶರ್ಟ್ ಐತೆ, ಹೋಗಿ ಹೋಗಿ ಅದೇ ಥರ ತಂದಿದ್ದೀನಿ.
ಇಲ್ಲ, ಇದೇ ಚೆನ್ನಾಗಿ ನನಗನ್ಸ್ತು.
ಹಬ್ಬದ ದಿವಸ ಇಕ್ಕಣುವಾಗ ಆಗಲಿಲ್ಲ ಅಂದರೆ.
ಆತೈತೆ, ಅದು ನೋಡಿದ್ರೆ ಗೊತ್ತಾತೈತೆ.
ಸೂಪರ್.
ಅದ್ರ ಬದಲು ಯಾವ್ದಾರ ಚೆಕ್ಸ್ ತರ್ಬೋದಾಯ್ತ.
ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಕರ್ಜಿಕಾಯಿ ಮತ್ತು ಕಡುಬು ಎರಡಕ್ಕೂ ಒಂದೇ ಸತಿ ಈ ಥರ ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕಡಲೆಪಪ್ಪು ಮತ್ತು ಗಸಗಸೆ ಹಾಕ್ಕೊಂಡಿದ್ದೀನಿ. ಇಲ್ಲಿನೂ ಕಡಲೆಪಪ್ಪು, ಕಡಲೆ ಬೀಜ, ಆಮೇಲೆ ಕೊಬ್ಬರಿ ಇಷ್ಟನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಎಳ್ಳೊಂದು ಹುರಿದ್ಬಿಟ್ಟು ಇದ್ರ ಜೊತೆಗೆ ಹಾಕ್ಕೊಂಡು, ಕಡಲೆಪಪ್ಪು ಆಗಲೇ ಮಿಕ್ಸ್ ಮಾಡಿದೆ, ಇನ್ನೂ ಸ್ವಲ್ಪ ಹಾಕ್ಕೊಳೋಣ ಅಂತ ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಎಳ್ಳು ಹುರ್ದು ಹಾಕಿದ್ದೀನಿ, ಎಳ್ಳಲ್ಲ ಸಾರಿ, ಗಸಗಸೆ ಹುರ್ದು ಹಾಕಿದ್ದೀನಿ. ಎಳ್ಳೊಂದು ಹುರಿದು ಬಿಟ್ಟು ಇದಕ್ಕೆ ಹಾಕಿ ಪೌಡ್ರ್ ಮಾಡಿ ಇದಕ್ಕೆ ಹಾಕ್ಕೊಂಡು ಆಮೇಲೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇವಾಗ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿ ಮಾಡಿ ಒಂದು ಸ್ವಲ್ಪ ಕಡುಬುಗೂ ಸೇರಿಸಿ ಮಾಡ್ಕೊಂಡಿದ್ದೀನಿ. ಕರ್ಜಿಕಾಯಿ ಸ್ವಲ್ಪ ಮಾಡಿ ಆಮೇಲೆ ಕಡುಬುಗೆ ಸ್ವಲ್ಪ ಮಾಡ್ತೀನಿ. ಇವಾಗ ಅದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಆಮೇಲೆ ಇಲ್ಲಿ ದೋಸೆಗೆ ಬೇರೆ ನೆನೆಸಿಟ್ಟಿದ್ದೀನಿ. ಇಲ್ಲಿ ಇದನ್ನು ಬೇರೆ ರುಬ್ಬಬೇಕು, ದೋಸೆಗೆ ನೆನೆಸಿಟ್ಟೈತೆ. ಇದು ಫಸ್ಟ್ ಇದಾಗಲಿ, ಜಾರ್ ತಿರ್ಗಾ ತ್ಯಾವಾಗುತ್ತಲ್ಲ ಅಂತ ಇದಾದಮೇಲೆ ಅದು ಮಾಡಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಕರ್ಜಿಕಾಯಿ ಮಾಡಾಯಿತು. ಅರ್ಧ ಕರ್ಜಿಕಾಯಿ ಮಾಡಿಟ್ಟಿದ್ದೀನಿ, ಅರ್ಧ ಹೂರ್ಣದಲ್ಲಿ ನೋಡಿ ಈ ಥರ ಮಾಡಿಟ್ಟಿದ್ದೀನಿ. ಹೋದ ಸತಿ ವರಲಕ್ಷ್ಮಿ ಹಬ್ಬದಲ್ಲಿ ಮಾಡೋದನ್ನ ತೋರಿಸಿದ್ನಲ್ಲ, ಅದಕ್ಕೆ ಈ ಸತಿ ಏನೂ ಜಾಸ್ತಿ ತೋರಿಸಿಲ್ಲ, ಮಾಡಾದ್ಮೇಲೆ ತೋರಿಸ್ತಾ ಇದ್ದೀನಿ. ಆಮೇಲೆ ದೋಸೆ ಹಿಟ್ಟಿಗೂ ರುಬ್ಬಿ ಇಟ್ಟಿದ್ದೀನಿ. ಎಲ್ಲ ಇಷ್ಟು ಮಾಡೋ ಅಷ್ಟೊತ್ತಿಗೆ ಎರಡು ಗಂಟೆ, ನೈಟ್ ಎರಡು ಗಂಟೆ ಆಗಿತ್ತು. ಇನ್ನು ಸ್ವಲ್ಪ ಹಿಟ್ಟು ಉಳ್ದೈತೆ, ಅದನ್ನು ಆಮೇಲೆ ಮಾಡ್ತೀನಿ. ನೋಡಿ, ಇನ್ನೂ ಇಷ್ಟು ಹೂರ್ಣ ಇದೆ. ಇದರಲ್ಲಿ ಕಡುಬಿಗೆ ಸ್ವಲ್ಪ, ಆಮೇಲೆ ಇನ್ನೊಂದು ಸ್ವಲ್ಪ ಕರ್ಜಿಕಾಯಿ ಮಾಡಬೇಕು. ಕ ಅದರದ್ದು ಹಿಟ್ಟು ಕೂಡ ಇದೆ. ಆದರೆ ಅದನ್ನು ಬೆಳಿಗ್ಗೆ ಮಾಡ್ಕೊಳ್ಳೋಣ ಅಂತೇಳಿ ನಾನು ಸಾಕಾಯಿತು ಅಂತ ಇಷ್ಟಕ್ಕೆ ಸ್ಟಾಪ್ ಮಾಡಿದೆ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ, ಮಾಡಬೇಕು ಬೆಳಗ್ಗೆಗೆ. ಈ ದೋಸೆ ಹಿಟ್ಟು ಬೆಳಗ್ಗೆ ಇಡ್ಲಿಗೆ ಅಂತ ರುಬ್ಬಿಟ್ಟಿದ್ದೀನಿ. ಬೆಳಿಗ್ಗೆನೇ ನಾಷ್ಟ ಇಡ್ಲಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು. ಕರ್ಜಿಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಆಯಿಲು ಕೂಡ ಅಷ್ಟೇ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಒಂದು ಸ್ವಲ್ಪನೂ ಒಡ್ಕೊಂಡಿಲ್ಲ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ.